ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೊರಗಡೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ನೋಡಿ, ಮಗಳು ರೆಡಿಯಾಗಿದ್ದಾನೆ, ಮಗನೂ ರೆಡಿಯಾಗಿದ್ದಾನೆ, ನಮ್ಮ ಮನೆಯವರು ರೆಡಿಯಾಗಿ ಕೂತಿದ್ದಾರೆ. ಈಗ ನಾವು ಇವತ್ತು ಒಬ್ಬರು ಸ್ಪೆಷಲ್ ವ್ಯಕ್ತಿನ ಭೇಟಿಯಾಗಬೇಕು ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಡೀರಿ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಇದೇ ನೋಡಿ ಆ ಪ್ಲೇಸು, ವಿಷ್ಣುವರ್ಧನ್ ಸ್ಮಾರಕ ಅಂತ ಮೈಸೂರಲ್ಲಿರೋದು. ಇಲ್ಲೇ ನಾನು ಆ ಸ್ಪೆಷಲ್ ವ್ಯಕ್ತಿನ ಭೇಟಿಯಾಗೋಕ್ಕೆ ಬಂದಿರೋದು. ಅದು ಯಾರು ಅಂತ ತೋರಿಸ್ತೀನಿ, ಹಂಗೆ ಬನ್ನಿ. ಇದೇ ನೋಡಿ ಅದು ಪ್ಲೇಸು. ನಾನು ಈಗ ಇಲ್ಲಿ ರೀಚ್ ಆದೆ. ಇವರೇ ನೋಡಿ ಆ ಸ್ಪೆಷಲ್ ವ್ಯಕ್ತಿ, ನಮ್ಮ ನಿಮ್ಮೆಲ್ಲರ ಮುದ್ದಿನ ಅಮ್ಮ ಬೆಣ್ಣೆ ಕೃಷ್ಣ ಅಮ್ಮ, ಬೆಣ್ಣೆ ಕೃಷ್ಣ ಚಾನಲ್ನ ನಂದಿನಿ ಅಮ್ಮ ಅವರು. ಅವರು ವಿಷ್ಣುವರ್ಧನ್ ಸ್ಮಾರಕಲ್ಲಿ ಬಂದಿದ್ದರು. ರಮ್ಯಾ ಜಗತ್ ಮೈಸೂರು ಸಿಸ್ಟರು ಎಲ್ಲರನ್ನೂ ಮೀಟಪ್ ಅಂತ ಕರೆದಿದ್ರು. ಅಲ್ಲಿ ಅಮ್ಮನೂ ಬಂದಿದ್ದರು, ರಮ್ಯಾ ಜಗತ್ ಮೈಸೂರು ಸಿಸ್ಟರು ಇದ್ದರು. ಎಲ್ಲರೂ ಭೇಟಿ ಆದ್ವಿ. ತುಂಬ ಜನ ಯೂಟ್ಯೂಬರ್ಸು ಬಂದಿದ್ದರು. ಎಲ್ಲರೂ ಒಬ್ರಿಗೊಬ್ರಿಗೆ ಮೀಟ್ ಆದ್ವಿ. ತುಂಬ ಚೆನ್ನಾಗಿತ್ತು ಡೇ.
ನನಗೆ ಕೊಡ್ತಿರೋದು.
ಹಾಗೆ ಅಮ್ಮ ಯೂಟ್ಯೂಬ್ ಬಗ್ಗೆ ಹೇಳ್ತಾ ಇದ್ರು, ಕೇಳೋಣ ಬನ್ನಿ.
ನಾವು ಕಷ್ಟಪಡ್ತಾ ಇದ್ದೀವಿ, ನಾವು ಹಿಂಗೆ ಕಷ್ಟಪಡ್ತಾ ಇದ್ರೆ ನೀವು ಹಿಂಗೆ ಚಪ್ಪಾಳೆ ತಟ್ಟಿದ್ರೇನೆ ಅದು ಆಗೋದು. ನಾನು ಒಬ್ಳೆ ಕಷ್ಟಪಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ, ನೀವು ಯಾರು ವೀಡಿಯೋ ನೋಡದೇ ಇದ್ರೆ ಅದೇನೂ ಆಗಲ್ಲ. ಹಂಗಾಗಿ ನಾನು ಹೇಳ್ತಿರೋದು, 5 ತಿಂಗಳಿಂದ ದುಡ್ಡು ತೊಗೊಳ್ತಾ ಇದ್ದೀನಿ. ಎಲ್ಲರೂ ಆ ಥರ ಹೆಣ್ಮಕ್ಳು ಎಲ್ಲರೂ ಯಾರೂ ದುಡ್ಡಿದೆ ಅಂತ ಯಾರೂ ಬರಲ್ಲಮ್ಮ ಯೂಟ್ಯೂಬ್. ನಾನು ಅನ್ಕೊಂಡಿರೋ ಪ್ರಕಾರ ಏನೋ ಒಂದು ಮನ್ಸಲ್ಲಿ ನೋವಿರುತ್ತೆ, ಅದನ್ನು ಕಳ್ಕೊಳ್ಬೇಕು ಅಂತ ನನಗೆ 108 ಜನ ಬಂದಿರ್ತಾರೆ. ಒಬ್ರೊಬ್ರು ಮನೇಲಿ ಹಸ್ಬೆಂಡ್ ದುಡಿಯೋಕ್ಕೆ ಶಕ್ತಿ ಇರಲ್ಲ, ಮಕ್ಕಳು ನೋಡ್ಕೊಬೇಕು ಅಂತ ಬಂದು ನಾನು ತುಂಬ ಜನ ಬಂದಿದೆ ಹೇಳೋದು. ನನಗೆ ಸಪ್ರೇಟಾಗಿ ವಾಟ್ಸಪ್ಪಲ್ಲಿ ಬರೀತಾರೆ, ಇಲ್ಲಮ್ಮ ನಾವು ತುಂಬ ಕಷ್ಟದಲ್ಲಿದ್ದೀವಿ, ನಮಗೇನಾದರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದು, ಎಲ್ಲ ಹೆಣ್ಮಕ್ಳು ಬೆಳಿಬೇಕು. ಹೆಣ್ಮಕ್ಳು, ಆಮೇಲೆ ಗಂಡ್ಮಕ್ಳು ಬೈಕೊಂಬೇಡ್ರಪ್ಪ ನೀವು, ಎಲ್ಲರೂ ಬೆಳಿಬೇಕು. ಅದಕ್ಕೆ ಹೇಳೋದು, ದಯವಿಟ್ಟು ಎಲ್ಲರೂ
ಮೈಸೂರೇ ಮೇಡಮ್.
ಸಂಕೋಚ ಪಟ್ಕೊಂಬೇಡಿ, ಚಿಕ್ಕುಂತನ ಮಾಡಬೇಡಿ. ಸಬ್ಸ್ಕ್ರೈಬರ್ ಬೇಕು ನನ್ಗಾದ್ರೆ ನಿಮ್ಮನ್ನ ನಾನು ಒತ್ಕೊಂಡು ಹೆಗ್ಲ ಮೇಲೆ ಕೂರಿಸ್ಕೊಂಡಿಲ್ಲ. ಮೊಬೈಲಲ್ಲೆಲ್ಲೋ ಒಂದ್ ಕಡೆ ಇರ್ತೀರ, ಅದಕ್ಕೇನಕ್ಕೆ ಅನ್ಸಬ್ಸ್ಕ್ರೈಬರ್ ಇವತ್ತು ಮಾಡ್ತಾನಂತೆ, ನಾಳೆ ಅನ್ಸಬ್ಸ್ಕ್ರೈಬ್, ಹಂಗೆ ಏನಕ್ಕೆ ಮಾಡ್ತೀರಾ?
ಅದು ಫ್ಯಾಮಿಲಿನಲ್ಲೇ ನಡೆಯುತ್ತೆ ಮ್ಯಾಮ್, ಫ್ಯಾಮಿಲಿ ಮೆಂಬರ್ಸೇ ಹಾಗೆ ಮಾಡ್ತಾರೆ.
ಬೇಡ, ಬಿಟ್ಬಿಡಿ ಅವ್ರನ್ನ. ನಮ್ಮ ಜೊತೆಲಿ ಯಾರು ಇಷ್ಟ ಇಲ್ವೋ ಅವ್ರು ಹೋಗ್ತಾ ಇರ್ತಾರೆ. ನಮ್ಮ ಜೊತೆಲಿ ಇರಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಅನ್ಸಬ್ಸ್ಕ್ರೈಬರ್ ಮಾಡಿರೋರು ಅಂತ ಹೋದ್ರೆ ಹೋಗ್ಲಿ, ಬಿಟ್ಬಿಡಿ. ಒಬ್ರು ಹೋದ್ರೆ 108 ಜನ ನಮಗೆ ಸಿಗ್ತಾರೆ. ನಾವು ಒಳ್ಳೆ ಮನ್ಸಿಂದ ಒಬ್ರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಅಂಥವ್ರು 1000 ಜನ ಸಿಗ್ತಾರೆ ನಮ್ಗೆ. ನಾವು ಒಳ್ಳೆ ಮನ್ಸಿಂದ ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಅರ್ಸಿದ್ರೆ ನಮ್ಗೆ ಆ ಥರ 108 ಸಿಗ್ತಾರೆ ನಮ್ಗೆ. ಒಬ್ರು ಹೋಗ್ಬೋದು, ಬೇಡ, ಹೋದ್ರೆ ಹೋಗ್ಲಿ ಬಿಡಿ ಅವ್ರು.
ಶ್ರೀರಾಮ್ಪುರ ಸರ್, ಇಲ್ಲ.
ನಾನು ಹೇಳೋದೇ ಅಷ್ಟೇ.
ಅಂದಿದೆ ಇಲ್ಲೇನೆ.
ಶ್ರೀರಾಮ್ಪುರ.
ಒಂದೇನೋ ಒಂದು ಕಷ್ಟದಿಂದ ಅಂತ ಬಂದಿರ್ತಾರೆ, ಅವ್ರಿಗೊಂದು ಒಳ್ಳೇದಾಗ್ಲಿ ಅಂತ ಅಷ್ಟೇ ಅಮ್ಮ.
Ring road circle.
ನನ್ನ ಕೈಯಿಂದ ಏನು ಕೊಡಲ್ಲ. ಇವಾಗ ನನಗೆ ದುಡ್ಡು ಬರ್ತಿರೋದು ನಿಮ್ಗೆ ಏನಾದ್ರು ಕೊಡ್ತೀನಿ, ಇಲ್ಲ ನಿಮ್ಮ ಹತ್ರ ನಾವು ಕೇಳ್ತೀವ? ಏನೋ ಒಂದು ಸಬ್ಸ್ಕ್ರೈಬರ್ ನೋಡಿ, ಒಂದು ವಿಡಿಯೋ ನೋಡಿ ಅಂತ ಹೇಳ್ತೀವಿ.
ಅಲ್ಲೇ ಇದ್ದೀರಾ? ನಾವು ಅಲ್ಲೇ ಇರೋದು. ಎಲ್ಲಿದ್ದೀರಾ ಮೇಡಮ್ ನೀವು? ಹೌದು, ಬರ್ತೀವಿ ಸರ್ಕಲ್.
ಪಾಪ ನನ್ನ ಮೊಬೈಲ್ ಅವಳ ಕೈಲಿ ಕೊಟ್ಬಿಟ್ಟು.
But own ಪರ್ಪಸ್ ಯಾವುದೋ ಮೇಕಳಿದೆ ಯಾವುದೋ ತೋರಿಸಿದ್ರು.
ಏ ಪರವಾಗಿಲ್ಲ ಕೊಡು. ಏ
ಜೋಸ್ ಟಿವಿ ಅಂತಿದ್ವಿ, ನೆನ್ಸ್ಕೊಳ್ಳಿ ನಿಮ್ಮ ಚಾನಲಲ್ಲಿ ಹೇಳಿ.
ಹಾಂ, ಆಯ್ತಮ್ಮ. ಹಾಂ, ಖಂಡಿತಮ್ಮ. ನೋಡಿ, ನಿನ್ ಚಾನಲ್ ಹೆಸರೇನಮ್ಮ?
ಜೋಸ್ TV.
Joyce TV ಅಂತೆ.
Jose, JYO''PI.
GYO, JYO.
Mysuru I am rich ಅನ್ನೋದಕ್ಕೆ ಮಾಡಿ, ನಾನೇ ಕಮೆಂಟ್ ಮಾಡ್ತೀನಿ.
ಅವ್ರದ್ದು ಇವ್ರದ್ದು ಚಾನಲು ದಯವಿಟ್ಟು ಸಪೋರ್ಟ್ ಮಾಡಿ. ಇವ್ರದ್ದು Deepa Mysore vlog, ದಯವಿಟ್ಟು ಸಪೋರ್ಟ್ ಮಾಡಿ ಇವ್ರಿಗೆ.
ಆಗಿಲ್ಲ.
ನಮ್ಮ ರಮ್ಯನ್ ನೋಡಕ್ಕಂತ ನಾನು ಬಂದೆ, ಇವರೆಲ್ಲ ನನ್ನ ನೋಡಕ್ಕಂತ ಬಂದಿದ್ದಾರಂತೆ.
ಹೈಲೈಟ್ ನೀವೇ ಆಗ್ಬಿಟ್ಟಿದ್ದೀರ ಇವತ್ತು.
ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಮುಗಿಸ್ಕೊಳಕ್ ಬಂದಿದ್ದಾರೆ ನೋಡಿ. ಇವ್ರು ಬುದ್ಧಿವಂತರು, ಅತಿ ಬುದ್ಧಿವಂತರು ಇವರು.
ಇಲ್ಲ ಇಲ್ಲ, ನೀವು ಬರೋದು ನಿಜ ಗೊತ್ತಿಲ್ಲ. ಇವಾಗ ರಮ್ಯಾ ಮ್ಯಾಮ್ ಹೇಳಿದ್ರು, ನೀವು ಬರೋದು ಗೊತ್ತಿರ್ಲಿಲ್ಲ.
ನಾನು ಬರ್ಬೇಕಂತ
ನಾನು ನಿಮ್ಮನ್ನ ಮೀಟ್ ಮಾಡಕ್ ಬ್ಯಾಂಗ್ಳೂರ್ಗೆ ಬರ್ಬೇಕಂತ ಒದ್ದಾಡ್ತಾ ಇದ್ದೆ ಆಕ್ಚುಲಿ.
ಅಯ್ಯೋ,
ಬ್ಯಾಂಗ್ಳೂರ್ಗೆ ಬಂದು ಮೀಟ್ ಮಾಡ್ಬೇಕು, ರಮ್ಯಾ ಮೇಡಮ್ದು ಒಂದ್ಸಲ ಇಂಟರ್ವ್ಯೂ ಮಾಡ್ಬೇಕು.
ಬೆಂಗಳೂರಲ್ಲಿ ನಾನು ಇರ್ತೀನಿ. ಆಫ್ ಮಾಡಿರಪ್ಪ, ನಾನು ಮಾಡ್ತೀನಿ. ಅವಮಾನ ಅನ್ಬೇಕು. ನೀವು ಕೊಡ್ತಿರೋದ್ರಿಂದ 5 ತಿಂಗಳಿಂದ ಅನ್ನ ತಿಂತಾ ಇದ್ದೀನಿ ನಾನು. ದಯವಿಟ್ಟು ಎಲ್ರಿಗೂ ಸಪೋರ್ಟ್ ಮಾಡಿ, ನನಗೆ ಅಂತ ಹೇಳಲ್ಲ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ. ಒಂದು ಸಬ್ಸ್ಕ್ರೈಬರ್ ಆಗಿದ ತಕ್ಷಣ ನಿಮ್ಮ ಭುಜದ ಮೇಲಾಗಲಿ ನಿಮ್ಮ ತಲೆ ಮೇಲೆ ಬಂದು ನಾವು ಕೂತ್ಕೊಳ್ಳಲ್ಲ ಅಲ್ವಾ? ಆಮೇಲೆ ನಾವು ನಿಮ್ಮ ಹತ್ರ ATM card ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ದಯವಿಟ್ಟು ಎಲ್ರಿಗೂ ಸಪೋರ್ಟ್ ಮಾಡಿ.
ನೋಡಿ ಎಷ್ಟು ಒಳ್ಳೆ ಮನ್ಸಂತ. ಇಲ್ಲೆಲ್ಲರೂ ತುಂಬಾ ಒಳ್ಳೆ ಮನ್ಸಿರೋರು ಬಂದಿದ್ದಾರೆ ಇವತ್ತು. ಎಷ್ಟು ಖುಷಿ ಆಯ್ತು ಗೊತ್ತಾ ಬಂದಿದ್ದು. ಬರ್ತಾ ಕೊರಗಜ್ಜನ್ ನೆನ್ಸ್ಕೊಂಡ್ ಬಂದೆ.
ನೋಡಿದ್ರಿ ಅಲ್ವಾ ನಮ್ಮ ಬೆಣ್ಣೆ ಕೃಷ್ಣಮ್ಮ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತ. ಅವರು ತುಂಬ ಸಿಂಪಲ್ ಆಗಿರ್ತಾರೆ. ಹಾಗೆ ರಮ್ಯಾ ಜಗತ್ ಮೈಸೂರು ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಎಲ್ಲರ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ನನಗಂತೂ ತುಂಬ ಖುಷಿಯಾಯಿತು ಅವ್ರನ್ನ ಭೇಟಿಯಾಗಿ. ನಾನು ಅವ್ರನ್ನ ಲೈವ್ ನೋಡುವಾಗ ಅಂತಿದ್ದೆ ಒಂದ್ಸರಿ ಅಮ್ಮನ ಭೇಟಿಯಾಗೋಣ ಅಂತ. ಇವತ್ತು ನೇರವಾಗಿ ಅವ್ರನ್ನ ನೋಡಿದ್ನಲ್ಲ, ತುಂಬ ಖುಷಿಯಾಯಿತು, ತುಂಬ ಎಂಜಾಯ್ ಮಾಡಿದೆ. Thank you so much ಅಮ್ಮ, thank you Ramya sister. ಹಾಗೆ ಅಮ್ಮನ ಜೊತೆ ಎಲ್ಲ ಸ್ವಲ್ಪ ಮಾತಾಡಿಕೊಂಡು, ಹಾಗೆ ಬೇರೆ YouTuber, I am rich YouTuber ಆಗಿರ್ಬೋದು, ಜಾಯಸ್ ಯೂಟ್ಯೂಬರು, ಅವ್ರ ಜೊತೆ ಎಲ್ಲ ಒಂದು ಬಾಂಡಿಂಗ್ ಬೆಳೆಯುತ್ತೆ ಈ ಥರ ಇದ್ದಾಗ. ಎಲ್ಲರ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೆಂಗೆ ಟೈಮ್ ಹೋಯ್ತು ಅಂತಲೂ ಗೊತ್ತಾಗಲಿಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.